World of knowledge YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವಾಗ ತಾನೇ ಎಲ್ಲರೂ PDO non HK exam ಮುಗಿಸಿ ಆರಾಮಾಗಿದ್ರಿ. ಸೊ ಕೋರ್ಟ್ ಕೇಸ್ ಏನಾಗುತ್ತೋ ಅನ್ನೋ ಒಂದು ಡೌಟಲ್ಲಿ ಎಲ್ಲರೂ ಏನಾಗ್ತಾಯಿತ್ತು, KAS exam ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಕಡಿಮೆ ಆಗಿತ್ತು. ಸೊ ನಡೆಯುತ್ತೋ ಇಲ್ಲೋ ಅನ್ನೋದು. ಸೊ ಡಿಸೆಂಬರ್ 29ಕ್ಕೆ KAS exam ನಡೀತಾ ಇದೆ. ಸೊ ಇನ್ನು ಉಳಿದಿರೋದೇ 15 ದಿವಸ. ಸೊ ಅಲ್ಲಿ ತನಕ ಎಲ್ಲರಿಗೂ ಏನಿದೆ ಅಂದರೆ, ಎಕ್ಸಾಮ್ ಏನಿದು ಏನೂ ಓದಿಲ್ಲ, ಹೇಗೆ ಪಾಸ್ ಮಾಡಬೇಕು, ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅನ್ನೋದು ಎಲ್ಲರಿಗೂ ಒಂದು ಡೌಟ್ ಇರುತ್ತೆ. ಪಾಸ್ ಆಗುತ್ತೋ ಇಲ್ವೋ, ಇದು ಪಾಸ್ ಆದರೂ ಮೇನ್ಸ್ ಆಗುತ್ತೋ ಇಲ್ವೋ ಅನ್ನೋದು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸೊ ಇರೋದ್ರಲ್ಲೇ ಚೆನ್ನಾಗಿ ಮಾರ್ಕ್ಸ್ ತೊಗೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ನ ನಾನು ತೊಗೊಂಬಂದಿದ್ದೀನಿ. ಸೊ ಇದೇ ಟಾಪಿಕ್ಸ್ ಮೇಲೆ ಜಾಸ್ತಿ ರಿಪೀಟೆಡಾಗಿ ಕ್ವಶನ್ಸ್ ಎಲ್ಲ ಎಕ್ಸಾಮಲ್ಲೂ ಬರ್ತಿದೆ. ಸೊ KPSC ಅವ್ರು ಕಂಡಕ್ಟ್ ಮಾಡ್ತಿರೋದ್ರಿಂದ KPSC ಅವ್ರು ಏನು ಹಿಂದಿನ ಒಂದು 10 ವರ್ಷದ ಕ್ವಶನ್ ಪೇಪರ್ ಏನೇನು ಎಲ್ಲ ರೆಫರ್ ಮಾಡಿ ನಾನು ಒಂದಿಷ್ಟು ಟಾಪಿಕ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಅದೇ ಟಾಪಿಕ್ಸ್ ಮೇಲೆ ರಿಪೀಟೆಡಾಗಿ ಕ್ವಶನ್ಸ್ ಬರ್ತಿದೆ. ಸೊ ಇದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ರಿಪೀಟೆಡಾಗಿ ಇದನ್ನೇ ಓದಿ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಮಾರ್ಕ್ಸ್ ಬರೋ ಸಂಭವ ಇದೆ. ಸೊ ಎಲ್ಲರೂ ಯಾವುದೇದಿದೆ ಟಾಪಿಕ್ ಅನ್ನೋದನ್ನು ಒನ್ ಬೈ ಒನ್ ನಾನು ಹೇಳ್ತಾ ಹೋಗ್ತೇನೆ. ಸೊ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಹೋಗೋಣ. ಸೊ ಫಸ್ಟ್ ಬಂದು ಬಜೆಟ್ ಆ್ಯಂಡ್ ಎಕನಾಮಿಕ್ ಸರ್ವೆ ಅಂತ ಇದೆ. ಸೊ ಫಸ್ಟ್ ಬಜೆಟ್ ಈಗ ಏನದಲ್ಲ, ಸ್ಟೇಟ್ದು ಮತ್ತು ಸೆಂಟ್ರಲ್ ಬಜೆಟ್ದು ಅವ್ರದ್ದು ಏನೇನು ಬಜೆಟ್ ರಿಲೀಸ್ ಮಾಡಿದಲ್ಲ 2024ದು, ಸೊ ಅದ್ರದ್ದು ಬಗ್ಗೆ ನೋಡ್ಕೊಳ್ಳಿ. ಹಾಗೆ ಎಕನಾಮಿಕ್ ಸರ್ವೆ ಕರ್ನಾಟಕದ್ದು ಮೇನಾಗಿ ನೋಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನೆಕ್ಸ್ಟ್ ಬಂದು ಟ್ರೈಬಲ್ ಕಮ್ಯುನಿಟೀಸ್. ಸೊ ಪ್ರತಿ ಎಕ್ಸಾಮಲ್ಲೂ ಇವಾಗ ಫಿಕ್ಸ್ ಕ್ವಶನ್ ಕೇಳ್ತಾ ಇದ್ದಾರೆ ಟ್ರೈಬಲ್ ಕಮ್ಯುನಿಟೀಸ್ ಬಗ್ಗೆ. ಸೊ ಅದ್ರ ಬಗ್ಗೆ ಎಲ್ಲರೂ ಓದ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಅದ್ರ ಬಗ್ಗೆ ತುಂಬ ಸಲ ಕ್ವಶನ್ಸ್ ರಿಪೀಟೆಡ್ ಆಗಿ ಬರ್ತಿದೆ, ಕರ್ನಾಟಕದ್ದು ಅಥವಾ ಭಾರತ ಅಥವಾ ವರ್ಲ್ಡ್ದು, ಎಲ್ಲೆಲ್ಲಿ ಯಾವ ಟ್ರೈಬಲ್ ಕಮ್ಯುನಿಟೀಸ್ ಯಾವ ದೇಶದಲ್ಲಿದ್ದಾರೆ, ಯಾವ ನಮ್ಮ ರಾಜ್ಯದಲ್ಲಿ ಎಲ್ಲಿದ್ದಾರೆ, ಸೊ ಈ ಥರ ಬರ್ತಿದೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ನಿಮಗೆ ಹಿಸ್ಟ್ರಿಯಲ್ಲಿ ಬಂದು ವಿಜಯನಗರ ಮತ್ತು ಆದಿಲ್ ಶಾಹಿ ಮತ್ತು ಚಾಲುಕ್ಯ ಎಂಪೈರ್ಸ್ ಬಗ್ಗೆ ರಿಪೀಟೆಡ್ ಆಗಿ ಸುಮಾರು ಸಲ ಕ್ವಶನ್ ಕೇಳ್ತಿದ್ದಾರೆ. ಅಂದರೆ ವಿಜಯನಗರದಲ್ಲಿ ಯಾವ ಥರ ವಾಸ್ತುಶಿಲ್ಪ ಕಲೆ ಯಾವ ಥರ ಇತ್ತು, ಆಮೇಲೆ ಆದಿಲ್ ಶಾಹಿಗಳಲ್ಲಿ ಇಬ್ರಾಹಿಂ ಆದಿಲ್ ಶಾ, ಆಮೇಲೆ ಯೂಸುಫ್ ಆದಿಲ್ ಶಾ, ಇದ್ರ ಬಗ್ಗೆ ಎಲ್ಲ ರಿಪೀಟೆಡ್ ಆಗಿ ಕ್ವಶನ್ ಕೇಳ್ತಿದ್ದಾರೆ. ಸೊ ಅದ್ರ ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ಚಾಲುಕ್ಯ ಎಂಪೈರಲ್ಲಿ ಯಾವ ಥರ ಯಾವ ರಾಜ ಯಾರ ವಿರುದ್ಧ ಹೋರಾಡಿದನೋ, ಆಮೇಲೆ ಯಾರಲ್ಲಿ ವಾಸ್ತುಶಿಲ್ಪಕ್ಕೆ ಕೊಡುಗೆ ಯಾರು ಕೊಟ್ಟರು, ಆಮೇಲೆ ಅಲ್ಲಿ ಯಾರು ಪ್ರವಾಸಿಗ ಭೇಟಿ ಕೊಟ್ಟಿದ್ದ, ಸೊ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಕೇಳ್ತಿದ್ದಾರೆ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಆಮೇಲೆ ಕರ್ನಾಟಕದ ರಿಲೇಟೆಡ್ ಬಂದರೆ ನಿಮಗೆ ರಿವರ್ಸ್ ಇಂಪಾರ್ಟೆಂಟಾಗಿ ಕೇಳುತ್ತಾರೆ, ಪೂರ್ವ ಕೆರೆ ನದಿಗಳು ಹಾಗೂ ಪಶ್ಚಿಮ ಕೆರೆಗಳ ನದಿ ಬಗ್ಗೆ. ಫಾಲ್ಸ್ ಅಂತೂ ಇತ್ತೀಚೆಗೆ ಫಿಕ್ಸ್ ಕ್ವಶನ್ ಆಗಿದೆ. ಹೈಡ್ರೋ ಎಲೆಕ್ಟ್ರಿಕ್ ಪ್ಲ್ಯಾಂಟ್ಸ್ನು ನಿಮಗೆ ಕೇಳ್ತಿದ್ದಾರೆ. ಹಾಗೆ ಕ್ರಾಪ್ಸ್ ಬಗ್ಗೆ, ಅಂದರೆ ಅತಿ ಹೆಚ್ಚು ಎಲ್ಲಿ ಕಬ್ಬು ಅಥವಾ ಗೋಧಿ, ಬಾರ್ಲಿ ಈ ಥರ ಎಲ್ಲಿ ಹೆಚ್ಚಿಗೆ ಬೆಳೀತಾರೆ. ಆಮೇಲೆ ಸುಣ್ಣದ ಕಲ್ಲು ಮೊನ್ನೆ ಎಕ್ಸಾಮಲ್ಲಿ PDO ಬಲ್ಲಿ ಕೇಳಿದ್ದ, ಸೊ ಎಲ್ಲಿ ಜಾಸ್ತಿ ಸಿಗುತ್ತೆ, ಮಿನರಲ್ಸ್ ಬಗ್ಗೆಯೂ ಕೇಳ್ತಿದ್ದಾರೆ. ಸೊ ಅದಕ್ಕೆ ಜಾಸ್ತಿ ಅದ್ರ ಬಗ್ಗೆ ಕಬ್ಬಣ, ಮಿನರಲ್ಸು, ಮ್ಯಾಂಗ್ನೀಸು ಇದ್ರ ಬಗ್ಗೆ ಹೆಚ್ಚಿನಾಗಿ ನೋಡ್ಕೊಳ್ಳಿ, ಯಾವ ಡಿಸ್ಟಿಕಲ್ಲಿ ಸಿಗುತ್ತೆ ಅಂತ. ಸೊ PDO ಇದು ಏನು KAS second ಪೇಪರಲ್ಲಿ ಯೂಸ್ ಆಗುತ್ತೆ ನಿಮಗೆ, ಅದು ಮಧ್ಯಾಹ್ನ ಪೇಪರ್ಗೆ. ಆಮೇಲೆ ನಿಮಗೆ ಎಕನಾಮಿಕ್ಸಲ್ಲಿ ಬಂದು ಇನ್ಫ್ಲೇಷನ್ ಬಗ್ಗೆ ಜಾಸ್ತಿ ಕೇಳ್ತಿದ್ದಾನೆ. ಅಂದರೆ ಡಿಫ್ಲೇಷನ್ ಅಂದ್ರೇನು, ಇನ್ಫ್ಲೇಷನ್ ಅಂದ್ರೇನು, ಅದರಲ್ಲಿ ಟೈಪ್ಸ್ ಆಫ್ ಇನ್ಫ್ಲೇಷನ್ ಯಾವುದು, ಹಾಗೆ ರೆಪೋ ರೇಟ್ ಅಂದ್ರೇನು, RBI. So RBIದು main governor general ಬಗ್ಗೆ ಸುಮಾರು ಸಲ ಎಕ್ಸಾಮ್ ಕೇಳ್ತಿದ್ದಾನೆ. ಹಾಗೆ ಹಣಕಾಸು ಆಯೋಗದ ಬಗ್ಗೆನೂ ಕೇಳ್ತಾ ಇರ್ತಾನೆ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. IMF ಬಗ್ಗೆ ಸುಮಾರು ಸಲ ಇದು ಕೇಳಿದಾನೆ, ಅದ್ರ ರಿಪೋರ್ಟ್ಸ್ ಏನು, ಇಂಡಿಯಾ ಮೇಲೆ ಯಾವ ಥರ ಅವರು ಇಂಪ್ಯಾಕ್ಟ್ ಇದ್ದಾರೆ, ಸೊ ಅದ್ರ ಬಗ್ಗೆ ಕೇಳ್ತಿದ್ದಾನೆ, ಅದನ್ನು ನೋಡ್ಕೊಳ್ಳಿ. ಆಮೇಲೆ ನಿಮಗೆ ಹಿಸ್ಟ್ರಿಯಲ್ಲಿ ಬಂದು ರಾಜಾ ರಾಮ್ ಮೋಹನ್ ರಾಯ್ ಮತ್ತು ಬಾಲ್ ಗಂಗಾಧರ್ ತಿಲಕ್, ವಿನೋಬಾ ಭಾವೆ ಮತ್ತು ರಾಮಕೃಷ್ಣ ಮಿಷನ್, ದಯಾನಂದ ಸರಸ್ವತಿ ಅವ್ರ ಬಗ್ಗೆ ಪ್ರತಿ ಎಕ್ಸಾಮಲ್ಲೂ ಅವ್ರೇಂತಾರ ಒಂದು match the following fix question ಬರ್ತಿದೆ. ಸೊ ಅದ್ರ ಬಗ್ಗೆ ಹೆಚ್ಚಾಗಿ ನೋಡಿಕೊಂಡ್ರೆ ಇನ್ನೂ ಜಾಸ್ತಿ ಮಾರ್ಕ್ಸ್ ಬರೋ ಚಾನ್ಸ್ ಇದೆ. ಇದು ಪ್ರತಿ ಎಕ್ಸಾಮಲ್ಲಿ ಇವ್ರ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ನೋಡ್ಕೊಳ್ಳಿ ಇವ್ರ ಬಗ್ಗೆ, ಇವರ ಯಾವುದು ಸಮಾಜವನ್ನು ಕಟ್ಟಿದಾರೋ ಅಥವಾ ಯಾವುದು ಇವರ ಏನು ಪತ್ರಿಕೆ ಯಾವುದು, ಇವ್ರು ಯಾವುದಕ್ಕಾಗಿ ಹೋರಾಡಿದರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರ ಪಾತ್ರ ಏನು, ಈ ಥರ ಎಲ್ಲ ಕೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ನೋಡ್ಕೊಳ್ಳಿ. ಆಮೇಲೆ ನಿಮಗೆ ಇತ್ತೀಚೆಗೆ ಏನು ಮಾಡ್ತಿದ್ದಾನೆ ಹಿಸ್ಟ್ರಿಯಲ್ಲಿ ಜೈನಿಸಮ್ಮು, ಬುದ್ಧಿಸಮ್ಮು, ಹರಪ್ಪ, ಮೊಹೆಂಜೊದಾರೋ ನಾಗರಿಕತೆ ಬಗ್ಗೆ ಜಾಸ್ತಿ ಕೇಳ್ತಾನೆ. ಅಂದರೆ ಇವಾಗೆಲ್ಲ ಬಿಟ್ಟಿದ್ದಾನೆ, ಮಿಡಲ್ ಏನಾಗ್ತಿರೋದಲ್ಲ ಅದನ್ನೆಲ್ಲ ಬಿಟ್ಟು ಫಸ್ಟ್ ಏನು ಏನ್ಸಿಯಂಟ್ ಹಿಸ್ಟ್ರಿ ಏನಿದೆಲ್ಲ, ಸೊ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಅವ್ನು ಕೇಳ್ತಿದ್ದಾನೆ. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತೊಗೊಳ್ಳಿ. ಜೈನದಲ್ಲಿ ಅಶೋಕನ ಬಗ್ಗೆ ಅಥವಾ ಬುದ್ಧಿಸಮಲ್ಲಿ ಯಾವ್ಯಾವ ಟೈಪ್ ಬರುತ್ತೆ ಅದೆಲ್ಲ ಅದನ್ನೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಚಿಕ್ಕ ದೇವರಾಜ ಒಡೆಯರು, ಮಿರ್ಜಾ ಇಸ್ಮಾಯಿಲು ಮತ್ತು ಸರ್ ಎಮ್ ಬಗ್ಗೆ ಎಕ್ಸಾಮಲ್ಲಿ ಒಂದು ಫಿಕ್ಸ್ ಕ್ವಶನ್ ಬರುತ್ತೆ. ಸೊ ಅದನ್ನು 100% ಕೇಳೇ ಕೇಳ್ತಾನೆ, ಅದನ್ನು ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಏನು ಕಾನ್ಸ್ಟಿಟ್ಯೂಷನ್ ಮೇಲೆ ಬಂದು ಜಾಯಿಂಟ್ ಪಾರ್ಲಿಮೆಂಟ್ರಿ ಅಂದರೆ ಅದ್ರ ಬಗ್ಗೆ ಕೇಳ್ತಾನೆ, ಪ್ರೆಸಿಡೆಂಟ್ ಬಗ್ಗೆ, ಆರ್ಟಿಕಲ್ಸು, ಗವರ್ನರು ಮತ್ತು ಅಟಾರ್ನಿ ಜನರಲ್ ಬಗ್ಗೆ. ಸೊ ಎಕ್ಸಾಮಲ್ಲಿ ಬರೋ ಚಾನ್ಸಸ್ ಅಂತ ತುಂಬ ಚಾನ್ಸಸ್ ಇದೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ಹಾಗೆ government new schemes and apps ಎಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗೆಲ್ಲ ಹೊಸ ಹೊಸ ಥರ ಸ್ಕೀಮ್ಸ್ ಬರ್ತಿದೆ, ಹಾಗೆ ಆ್ಯಪ್ಸ್ ಬರ್ತಿದೆ. ಸೊ ಅದು ಅಂತೂ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಯಾವ್ದ್ಯಾವುದು ಇದೆ ಅಂತೇಳಿ. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ನೋಡ್ಕೊಳ್ಳಿ. ಯಾವ್ದು ಅಂತಂದರೆ ಫ್ರೆಶ್ ಈ ಇಯರಲ್ಲಿ ಯಾವುದು ಲಾಂಚ್ ಮಾಡಿರ್ತಾರಲ್ಲ ಆ್ಯಪು ಅಥವಾ ಸರ್ವೀಸು, ಅದ್ರ ಬಗ್ಗೆ ನೋಡ್ಕೊಳ್ಳೋದು ಬೆಟ್ರ್ ಅಂದ್ಕೊಂಡಿದ್ದೀನಿ. ಆಮೇಲೆ ಲ್ಯಾಂಡ್ ರಿಫಾರ್ಮ್ಸ್ ಏನು ಕರ್ನಾಟಕದಲ್ಲಾಗಿರೋದು ಮೇನ್ಲಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು British governor general and committee ಅಂದರೆ ಇವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಯಾರು ಜನರಲ್ಸ್ ಯಾವ ಥರ ಯಾವ್ದು ಏನು ನಿಷೇಧ ಮಾಡಿದ್ರು, ಯಾರು ದ್ವಿಸದನ ಪದ್ಧತಿನ ತಂದರು, ಯಾರು ಯಾವ ಗವರ್ನರ್ ಜನರಲ್ ಇದ್ದಾಗ ಯಾರು ದತ್ತು ಮಕ್ಕಳಿಗೆ ಹಾಕಿಲ್ಲ, ಈ ಥರ ಎಲ್ಲ ಕ್ವಶನ್ ಬರ್ತಿದೆ. ಸೊ ಕಮಿಟಿಗಳು ಕೂಡ ಯಾರು ಯಾವ್ಯಾವ ಕಮಿಟಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಯಾರು ಅಧ್ಯಕ್ಷತೆ ವಹಿಸಿದ್ರು ಅದ್ರ ಬಗ್ಗೆ ಎಲ್ಲ ಕೇಳ್ತಿದ್ದಾನೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ಮೆಜರಿಂಗ್ ಇನ್ಸ್ಟ್ರೂಮೆಂಟ್ಸಲ್ಲಿ ನಿಮಗೆಲ್ಲ ಗೊತ್ತಿರೋದೇ ಈಗ ಲ್ಯಾಕ್ಟೋಮೀಟ್ರು, ಅಮೀಟರು ಇವೆಲ್ಲ ಕೇಳ್ತಿದ್ದಾನೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ನೋಡಿಕೊಂಡ್ರೆ ಯೂಸ್ ಆಗುತ್ತೆ. ಆಮೇಲೆ ಮೇನ್ ಬಂದು ವಲ್ಕನೋಸು, ಆಮೇಲೆ ಚಂಡಮಾರುತಗಳ ಬಗ್ಗೆ, ಆಮೇಲೆ ಭೂಮಿ ಏನಿದೆಲ್ಲ ಒಳಗೆ ಅರ್ತ್ ಕ್ರಸ್ಟ್, ಮೆಟಲ್ಸ್, ಸೊ ಇದ್ರ ಬಗ್ಗೆ ಎಲ್ಲ ಕೇಳ್ತಿದ್ದಾನೆ, ಅದ್ರ ಬಗ್ಗೆ ನೋಡ್ಕೊಳ್ಳಿ. ಹಾಗೆ ವಾಯುಮಂಡಲ ಅಂದರೆ ಇಲ್ಲಿ ಏನಿದೆಲ್ಲ ನಮ್ಮ ಸುತ್ತಮುತ್ತ ಇರೋ ಸ್ಟ್ರಾಟೋಸ್ಪಿಯರು, ಟ್ರೋಪೋಸ್ಪಿಯರು, ಸೊ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಅದ್ರ ಮೇಲೆ ಒಂದು ಕ್ವಶನ್ ಬರ್ತಿದೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ರಾಮ್ಸರ್ ಸೈಟ್ಸು, ಫಾರೆಸ್ಟು, ಆಮೇಲೆ ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ಬಗ್ಗೆ ಎಲ್ಲ ಇದೇನೋ ಕೇಳ್ತಿದ್ದಾರೆ. ರಾಮ್ಸರ್ ಸೈಟ್ಸ್ ರೀಸೆಂಟಾಗಿ ಆಗಿರೋದು ಯಾವ್ಯಾವು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ. ಆಮೇಲೆ ಫಾರೆಸ್ಟು, ಆಮೇಲೆ ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ಒಂದು ದ್ವೀಪದ ಬಗ್ಗೆ ಒಂದು ಫಿಕ್ಸ್ ಕ್ವಶನ್ ಕೇಳ್ತಾನೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದು ಇಂಪಾರ್ಟೆಂಟ್ ಆಪ್ಟಿಟ್ಯೂಡ್. ಆಪ್ಟಿಟ್ಯೂಡಲ್ಲಿ ನಿಮಗೆ ಏಜಸ್ ಮೇಲೆ, ಚಾರ್ಟ್ಸ್ ಮೇಲೆ, ವರ್ಕ್ ಆ್ಯಂಡ್ ಟೈಮ್ ಮೇಲೆ, ಆಮೇಲೆ ಡೇಟ್ ಮೇಲೆ ಸೊ ಕ್ವಶನ್ಸ್ ಬರೋ ಚಾನ್ಸ್ ಇದೆ. ಸೊ ಎಲ್ಲರಿಗೇನಾಗುತ್ತೆ ಅಂದರೆ ಎಕ್ಸಾಮ್ ಟೈಮಲ್ಲಿ ಆ್ಯಪ್ಟಿಟ್ಯೂಡ್ ಸಾಲ್ವ್ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಅಂದರೆ ಒಂದೆರಡು ಕ್ವಶನ್ ಆನ್ಸರ್ ಬಂದರೂ ಚೆನ್ನಾಗಿರುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಆಮೇಲೆ ನ್ಯಾಷನಲ್ ಕಾಂಗ್ರೆಸ್ ಮೀಟಿಂಗ್ಸ್ ಏನಿದೆ ಅಲ್ಲ, ಯಾವ್ಯಾವ ಮೀಟಿಂಗ್ಸ್ ಆಗೋದಲ್ಲ, All India National Congress meetings first ಹಿಡ್ದು ಏನು ಇದೆ ಅಲ್ಲ, ಅವ್ರನ್ನೆಲ್ಲ ಸ್ವಲ್ಪ ಯಾವ್ಯಾವ ಮೀಟಿಂಗಲ್ಲಿ ಏನೇನು ಡಿಸಿಷನ್ ತೊಗೊಂಡ್ರು, ಸೊ ಯಾವಾಗ ಯಾವಾಗ ಫಾರ್ಮೇಷನ್ ಏನೇನಾಯಿತು, ಸೊ ಎಲ್ಲೆಲ್ಲ ಅವ್ರ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿದು, ಸೊ ಈ ಥರ ಅದ್ರ ಬಗ್ಗೆ ಎಲ್ಲ ಕೇಳ್ತಿದ್ದಾನೆ. ಸೊ ಅದನ್ನು ನೋಡ್ಕೊಳ್ಳಿ. ಆಮೇಲೆ ಎನ್ವೈರ್ಮೆಂಟ್ ಎಕಾಲಜಿ ಬಗ್ಗೆ ಅಲ್ಲಿ ಜಾಸ್ತಿ ಕ್ವಶನ್ಸ್ ಬರ್ತವೆ. ಸೊ ಎನ್ವೈರ್ಮೆಂಟ್ ಎಕಾಲಜಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಲವೊಂದು ಏನದಲ್ಲ 8 to 10th book ಅಥವಾ 12th ತನಕ ಏನಿದೆಯಲ್ಲ, ಸೊ ಆ ಬುಕ್ಗಳಲ್ಲಿ ಸಿಗುತ್ತೆ. ಸೊ ಅದೇ ಕ್ವಶನ್ಸ್ನೇ ಇವನೇನು ಮಾಡ್ತಾನೆ ಎತ್ತಿ ಎಕ್ಸಾಮ್ಸಲ್ಲಿ ಕೊಡ್ತಿದ್ದಾನೆ. ಸೊ ಅದನ್ನು ನೋಡ್ಕೊಳ್ಳಿ. ಹಾಗೇ labour laws or factory acts, ಇತ್ತೀಚೆಗೆ ನೀವು ಎಲ್ಲ ಕ್ವಶನ್ ಪೇಪರಲ್ಲಿ ನೋಡ್ತಿರ್ಬೋದು, ಲೇಬರ್ ಬಗ್ಗೆ ಕೇಳ್ತಿದ್ದಾನೆ ಕ್ವಶನ್ಸ್ ಕೆಲವೊಂದಿಷ್ಟು. ಸೊ ಆ ಲೇಬರ್ಸ್ ಬಗ್ಗೆ ಏನೇನು ಕೋಡ್ಸ್ ಇದೆ ಅಥವಾ ಫ್ಯಾಕ್ಟ್ರಿ ಆ್ಯಕ್ಟ್ಸ್ ಏನೇನಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ರೀಸೆಂಟಾಗಿರೋ ಸ್ಪೋರ್ಟ್ಸು, ಕ್ರಿಕೆಟ್, ಫುಟ್ಬಾಲು ಮತ್ತು ಚೆಸ್ ಬಗ್ಗೆ. ಸೊ ಮೊನ್ನೆ ಚೆಸ್ ಬಗ್ಗೆ PDO ನಾನು HKಲ್ಲಿ ಕೇಳಿದ್ದ. ಸೊ 2 ಸಲ ಆಯಿತು ಈಗ ರಿಪೀಟೆಡಾಗಿ ಚೆಸ್ ಬಗ್ಗೆ ಕೇಳ್ತಿದ್ದಾನೆ. ಹಾಗೆ ಕ್ರಿಕೆಟ್ ಬಗ್ಗೆ ಕೇಳೋ ಚಾನ್ಸಸ್ ಕೂಡ ಇರುತ್ತೆ, ಫುಟ್ಬಾಲ್ ಬಗ್ಗೆನೂ ಇರುತ್ತೆ. ಸೊ ಇಷ್ಟು ಇದೇನಿದೆಲ್ಲ ಎಕ್ಸಾಮ್ ಬಗ್ಗೆ ನೀವು ಓದ್ಕೋಬೇಕಾದಂಥ ಟಾಪಿಕ್ಸು. ಸೊ ಇನ್ನೂ ಇದಕ್ಕಿಂತ ಜಾಸ್ತಿ ಇದ್ದಾವೆ. ಸೊ ಇವು ಮೇನ್ ಟಾಪಿಕ್ಸು. ಇದರಿಂದ ನಿಮ್ಗೆ ಏನಾಗುತ್ತೆ, ರಿಪೀಟೆಡಾಗಿ ಕ್ವಶನ್ಸ್ ಬರ್ತಾ ಇರುತ್ತೆ. ಸೊ ಇದರಲ್ಲೇ ಒಂದು ನೋಟ್ಸ್ ಮಾಡ್ಕೊಳ್ಳಿ, ಇದನ್ನೇ 15 ದಿವಸ ರಿಪೀಟ್ ಮಾಡಿ. ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಅವಾಗ ಹೆಚ್ಚು ಕಡಿಮೆ 120 to 150 ತನಕ ಯಾರು ತೊಗೋತಾರಲ್ಲ, ಸೊ ಏನು ಸೆಲೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಎಲ್ಲರೂ ಚೆನ್ನಾಗಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಏನು ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ.